Hi friends, ಎಲ್ಲರಿಗೂ ನಮಸ್ಕಾರ. ಈ ಕೊರಿಯನ್ ಪೆನಿನ್ಸುಲಾದಲ್ಲಿ ಇರ್ತಕ್ಕಂತಹ ಎರಡು ಕೊರಿಯಾ ದೇಶಗಳ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ನಾರ್ತ್ ಕೊರಿಯಾ ಮತ್ತು ಸೌತ್ ಕೊರಿಯಾ ದೇಶಗಳು ಅಂತ ಹೇಳಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆದರೆ ನಾರ್ತ್ ಕೊರಿಯಾ ಏನಕ್ಕೆ ಫೇಮಸ್ಸು, ಸೌತ್ ಕೊರಿಯಾ ಏನಕ್ಕೆ ಫೇಮಸ್ ಅಂತೇಳಿ ಒಂದು ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ಒಂದು ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ. ಈ ನಾರ್ತ್ ಕೊರಿಯಾ ಏನಕ್ಕೆ ಫೇಮಸ್ ಅಂತ ಹೇಳಿದ್ರೆ, ನ್ಯೂಕ್ಲಿಯರ್ ವಾರ್ಹೆಡ್ಸ್ನ ಹೊತ್ತು ಒಯ್ತಕ್ಕಂತಹ ಖಂಡಾಂತರ ಕ್ಷಿಪಣಿಗಳಿಗೆ ಈ ನಾರ್ತ್ ಕೊರಿಯಾ ಫೇಮಸ್ ಅಲ್ವಾ? ಇನ್ನು ಈ ಸೌತ್ ಕೊರಿಯಾ ಏನಕ್ಕೆ ಫೇಮಸ್ ಅಂತೇಳಿ ನಮ್ಮ ಇಂಡಿಯಾದಲ್ಲಿ ಆಲ್ರೆಡಿ ತುಂಬಾ ಜನಕ್ಕೆ ಗೊತ್ತಿರುತ್ತೆ. ಯಾಕೆ ಅಂತಂದ್ರೆ ಸೌತ್ ಕೊರಿಯಾದ ತುಂಬಾ ಪ್ರಾಡಕ್ಟ್ಸ್ಗಳು ನಮ್ಮ ಇಂಡಿಯಾದವರಿಗೆ ಅಚ್ಚುಮೆಚ್ಚು ಮತ್ತು ಅದು ಯಾವುದು ಅಂತೇಳಿ ನೋಡೋಣ ಬನ್ನಿ. Samsung electronics, L G electronics, Kia automobiles, Hyundai automobiles, K B bank financial group ಇನ್ನೂ ಕೂಡ ಹಲವಾರಿದಾವೆ. ನಮಗೆ ಮುಖ್ಯವಾಗಿ ಈ ನಾಲ್ಕೈದು ಸಂಸ್ಥೆಗಳನ್ನ ಏನು ಪ್ರಾಡಕ್ಟ್ಸ್ ಅವರು ರಿಲೀಸ್ ಮಾಡ್ತಾ ಇದ್ದಾರೆ ಅದನ್ನೆಲ್ಲ ನಾವು ಯೂಸ್ ಮಾಡ್ತಾ ಇದೀವಿ. ಇಂಡಿಯನ್ಸ್ಗೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಕೈಯಲ್ಲೂ ನೀವು ಸ್ಯಾಮ್ಸಂಗ್ ಮೊಬೈಲು, ಎಲ್ಲರ ಮನೆಯಲ್ಲೂ ಎಲ್ ಜಿ ಫ್ರಿಡ್ಜ್ ಮತ್ತು ವಾಷಿಂಗ್ ಮಿಷಿನ್ಗಳನ್ನ ನೋಡ್ಬೋದು. ಇವಾಗ ರೀಸೆಂಟಾಗಿ ಸೌತ್ ಕೊರಿಯಾದಲ್ಲಿ ಒಂದು ಇನ್ಸಿಡೆಂಟ್ ಆಗುತ್ತೆ. ಅದು ಇನ್ಸಿಡೆಂಟ್ ಅಂತಾನೆ ಹೇಳಕ್ಕಾಗಲ್ಲ, ಒಂದು ದೊಡ್ಡ ಅವ್ರ ದೇಶದಲ್ಲಿ ಒಂದು ದೊಡ್ಡದಾಗಿ ಏನೋ ಒಂದು ನಡೆಯುತ್ತೆ. ಅದು ಏನಪ್ಪಾ ಅಂತೇಳಿ ನೋಡಕ್ ಹೋದ್ರೆ, ಈ ಸೌತ್ ಕೊರಿಯಾ ದೇಶದ ಅಧ್ಯಕ್ಷರು ಯಾರು, ಯುನ್ ಸುಕ್ ಯೋಲ್, ಇವರು ಈ ಏಕಾಏಕಿ ಏನ್ ಮಾಡಿದ್ರು ಅಂದ್ರೆ ಅವರ ದೇಶದಲ್ಲಿ ಈ ಸೇನಾಡಳಿತವನ್ನ ಘೋಷಿಸ್ಬಿಟ್ರು, ಆಯ್ತಾ? ಅದಕ್ಕೆ ಅವ್ರು ಕೊಟ್ಟಿರ್ತಕ್ಕಂಥ ರೀಸನ್ ಏನಪ್ಪಾ ಅಂತಂದ್ರೆ, ಈ ಏನು ನಾರ್ತ್ ಕೊರಿಯಾ ಇದೆಯಲ್ಲ, ಈ ನಾರ್ತ್ ಕೊರಿಯಾದ ಕಮ್ಯುನಿಸ್ಟ್ ಶಕ್ತಿಗಳ ಬೆದರಿಕೆಯಿಂದ ಉದಾರವಾದಿ ದಕ್ಷಿಣ ಕೊರಿಯಾವನ್ನು ರಕ್ಷಿಸಲು ನಾನು ಈವಾಗ ಈ ಸೇನಾಡಳಿತವನ್ನ ಘೋಷಿಸಿದ್ದೇನೆ ಅಂತೇಳಿ ಒಂದು ರೀಸನ್ ಕೊಡ್ತಾರೆ. ಇದನ್ನ ಅಲ್ಲಿನ ಜನರು ಒಪ್ಲಿಲ್ಲ. ಯಾಕಂದ್ರೆ ಎಲ್ಲರಿಗೂ ಕೂಡ ಇಡೀ ಪ್ರಪಂಚಕ್ಕೆ ಈ ನಾರ್ತ್ ಕೊರಿಯಾದಲ್ಲಿ ಒಂದು ಡಿಕ್ಟೇಟರ್ಶಿಪ್ ಅನ್ನೋದು ಬಂದ್ಮೇಲೆ ಅಲ್ಲಿನ ಜನಗಳ ಸ್ಥಿತಿ ಏನಾಗಿದೆ ಅಂತೇಳಿ ಗೊತ್ತಾಗಿದೆ. ಸೊ ಅದಕ್ಕೋಸ್ಕರ ಈ ಸೌತ್ ಕೊರಿಯಾದ ಜನರು ಇದನ್ನ ವಿರೋಧ ಮಾಡ್ತಾರೆ. ಯಾವ ರೀತಿ ವಿರೋಧ ಮಾಡ್ತಾರೆ ಅಂತಂದ್ರೆ, ಅವರು ರೋಡಿಗೆ ಬಂದ್ಬಿಟ್ಟು ಅಧ್ಯಕ್ಷರ ಪದಚ್ಯುತಿಗೆ ಬೀದಿಗಿಳಿದು ಪ್ರತಿಭಟಿಸೋದಕ್ಕೆ ಹೋಗ್ತಾರೆ. ಮತ್ತು ಇನ್ನೂ ಕೆಲವರು ಏನು ಅವರ ಅಧ್ಯಕ್ಷರ ಮಹಾ ಅಭಿಯೋಗಕ್ಕೂ ಕೂಡ ಅನೇಕ ಸಂಸದರಿಂದ ಒತ್ತಾಯ ಕೇಳಿ ಬರುತ್ತೆ ಅವರ ಸಂಸತ್ನಲ್ಲಿ. ಇದು ಅವ್ರದ್ದೊಂದು ಪ್ರಾಬ್ಲಮ್ ಆದ್ರೆ ಅವ್ರದ್ದು ಇನ್ನೊಂದು ಪ್ರಾಬ್ಲಮ್ ಇದೆ. ಬಟ್ ಈ ಪ್ರಾಬ್ಲಮ್ ಏನೋ ಮರುದಿನವೇ ಸಂಸತ್ನಲ್ಲಿ ಸಾಲ್ವ್ ಆಯ್ತು. ಯಾಕಂದ್ರೆ ಅವರ ಈ ಕ್ರಮಕ್ಕೆ ವಿರೋಧ ವ್ಯಕ್ತವಾಗಿ ಈ ಸೇನಾಡಳಿತವನ್ನ ಅವರು ಹಿಂಪಡೆಯಬೇಕಾಯ್ತು. ಅಂದ್ರೆ ಈ ಸೇನಾಡಳಿತದ ಆದೇಶವನ್ನ ಅವರು ಹಿಂಪಡೆಯಬೇಕಾಯ್ತು ಬೈ ಫೋರ್ಸ್. ಇನ್ನ ಒಂದು ಇಂಪಾರ್ಟೆಂಟ್ ಒಂದು ವಿಷಯ ಏನು ಅಂತಂದ್ರೆ, ಇವರಿಗೆ ತುಂಬಾ ದೊಡ್ಡ ಪ್ರಾಬ್ಲಮ್ ಏನು ಅಂತಂದ್ರೆ, ಇಲ್ಲಿನ ಜನರು ಮತ್ತು ಅಲ್ಲಿನ ದೇಶ ಈ ಪ್ರಾಬ್ಲಮ್ ಅನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಅದು ಏನು ಅಂತಂದ್ರೆ, ಅಲ್ಲಿನ ಜನಸಂಖ್ಯೆ ಅತಿ ವೇಗವಾಗಿ ಕುಸಿಯುತ್ತಿದೆ, ಆಯ್ತಾ? ಇದು ಇವರಿಗೆ ತುಂಬಾ ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದೆ. ಯಾಕೆ ಅಂತ ಹೇಳಿದ್ರೆ, ಸೊ ಅದಕ್ಕಿಂತ ಮೊದಲು ನಾವು ಈ ಫಲವತ್ತತೆ ದರ ಅಂದ್ರೆ ಈ fertility rate ಅಂತ ಏನ್ ಕರಿತೀವಿ, ಹಂಗಂದ್ರೆ ಏನು ಅಂತೇಳಿ ನೋಡ್ಕೊಂಡ್ ಬರೋಣ ಬನ್ನಿ. ಸೊ ಈ ಫಲವತ್ತತೆ ದರ ಎಂದ್ರೆ ಅಂದ್ರೆ fertility rate ಎಂದರೆ ಮಹಿಳೆಯೊಬ್ಬಳು ಸರಾಸರಿ ಎಷ್ಟು ಮಕ್ಕಳಿಗೆ ಜನ್ಮ ನೀಡುತ್ತಾಳೆ ಎಂಬುದರ ಪ್ರಮಾಣ ಅವರ ಜೀವಿತಾವಧಿಯಲ್ಲಿ, ಓಕೆನಾ? ಸೊ ಈ ದೇಶವೊಂದರ ಸರಾಸರಿ ಫಲವತ್ತತೆ ಅಂದ್ರೆ ಈ fertility rate two point one ಅಂದ್ರೆ ಎರಡು ಪಾಯಿಂಟ್ ಒನ್ ಇದ್ದರೆ ಅದು ಆರೋಗ್ಯಕರ ಎಂಬುದು ಜಾಗತಿಕವಾಗಿ ಅಂದ್ರೆ ಗ್ಲೋಬಲ್ ಒಂದು ಸ್ಟ್ಯಾಂಡರ್ಡ್, ಅದು ಜಾಗತಿಕವಾಗಿ ಒಪ್ಪಿಕೊಂಡ ಮಾನದಂಡವಾಗಿದೆ. ಹಾಗಾದ್ರೆ ಈ ಪ್ರಮಾಣಕ್ಕಿಂತ ಕೆಳಗಿದ್ದರೆ ಏನಾಗುತ್ತದೆ? ಒಂದೇ ವರ್ಷದಲ್ಲಿ ಅದರ ಪರಿಣಾಮ ಅಷ್ಟು ನಮ್ಗೆ ಯಾರಿಗೂ ಗೊತ್ತಾಗಲ್ಲ, ಆ ದೇಶದವ್ರಿಗೆ ಕೂಡ ಗೊತ್ತಾಗಲ್ಲ.
ಆದ್ರೆ ಲಾಂಗ್ ಟರ್ಮ್ ಅಲ್ಲಿ ನಮಗೆ ಏನ್ ಗೊತ್ತಾಗುತ್ತೆ ಅಂತಂದ್ರೆ ಈ ಫರ್ಟಿಲಿಟಿ ರೇಟ್ ಕಡಿಮೆ ಆಗ್ತಾ ಹೋದಂತೆ ಹಿರಿಯರ ಸಂಖ್ಯೆ ಹೆಚ್ಚಾಗ್ತಾ ಹೋಗುತ್ತದೆ, ದುಡಿಯೋರ ಸಂಖ್ಯೆ ಕಡಿಮೆ ಆಗ್ತಾ ಹೋಗುತ್ತದೆ. ಅಂದ್ರೆ ಹಿರಿಯರ ಸಂಖ್ಯೆ ಜಾಸ್ತಿ ಆದಾಗ ಏನಾಗುತ್ತೆ ಅಂದ್ರೆ ಡಿಪೆಂಡಿಬಿಲಿಟಿ ಜಾಸ್ತಿ ಆಗುತ್ತೆ, ಅಲ್ಲಿ ಇನ್ಕಮ್ ಕಡಿಮೆ ಆಗುತ್ತೆ. ಅಂದ್ರೆ ಅವಲಂಬಿತರ ಪ್ರಮಾಣ ಅಧಿಕವಾಗುತ್ತದೆ. ದೇಶದ ಉತ್ಪಾದಕತೆಯ ಮೇಲೆ ಅಂದ್ರೆ ದೇಶದ ಜಿ ಡಿ ಪಿಯ ಮೇಲೆ, ಪ್ರೊಡಕ್ಷನ್ ಮೇಲೆ ಪರಿಣಾಮ ಬೀರುತ್ತದೆ. ಈ ಕುಟುಂಬಗಳ ಆದಾಯ ಕೂಡ ಕುಸಿಯುತ್ತದೆ. ಇನ್ನೊಂದು ಕಡೆ ಆ ದೇಶದ ಜನಸಂಖ್ಯೆ ಕೂಡ ಕ್ರಮೇಣವಾಗಿ ಕಡಿಮೆ ಆಗುತ್ತಾ ಹೋಗುತ್ತದೆ. ಸೊ ನಾವೀಗ ಈ ದಕ್ಷಿಣ ಕೊರಿಯಾದ ಫರ್ಟಿಲಿಟಿ ರೇಟು ಸಾವಿರದ ಒಂಬೈನೂರ ಐವತ್ತರಲ್ಲಿ ಎಷ್ಟಿತ್ತು ಅಂತ ನೋಡೋದಾದ್ರೆ ಆರು ಪಾಯಿಂಟ್ ಝೀರೋ ಆರು ಅಂದ್ರೆ ಸಿಕ್ಸ್ ಪಾಯಿಂಟ್ ಝೀರೋ ಸಿಕ್ಸ್, ಅಂದ್ರೆ ಒಬ್ಬ ಮಹಿಳೆ ಆರು ಜನರಿಗೆ ಜನ್ಮವನ್ನು ಕೊಡ್ತಿದ್ಲು, ಅಂದ್ರೆ ಆ, ಅಷ್ಟು ಫರ್ಟಿಲಿಟಿ ರೇಟ್ ಇತ್ತು. ಅದು ಸಾವಿರದ ಒಂಬೈನೂರ ಎಂಬತ್ಮೂರು ಎಂಬತ್ನಾಲ್ಕರ ಹೊತ್ತಿಗೆ ಒನ್ ಪಾಯಿಂಟ್ ಏಟ್ ತ್ರೀ ಅಂದ್ರೆ ಒಂದು ಪಾಯಿಂಟ್ ಎಂಟು ಮೂರಕ್ಕೆ ಇಳಿತು. ಸೊ ಒಬ್ಬ ಮಹಿಳೆ ಇಷ್ಟು ಜನಕ್ಕೆ ಮಾತ್ರ ಅಂದ್ರೆ ಒನ್ ಪಾಯಿಂಟ್ ಏಟ್ ತ್ರೀ ಜನಕ್ಕೆ ಮಾತ್ರ ಏನು ಜನ್ಮವನ್ನು ನೀಡ್ತಿದ್ಲು ಅಂತೇಳಿ ಆಗತ್ತೆ. ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಝೀರೋ ಪಾಯಿಂಟ್ ಸೆವೆನ್ ಟೂಕ್ಕೆ ಅದು ಬಂದ್ ನಿಂತಿದೆ. ಅಂದರೆ ಇದು ಇಡೀ ವರ್ಲ್ಡ್ ಅಲ್ಲೇ ತುಂಬಾ ಕಡಿಮೆ ಪ್ರಮಾಣವಾಗಿದೆ. ಇದೇ ರೀತಿ ಮುಂದುವರೆದಲ್ಲಿ ಈ ಶತಮಾನದ ಅಂತ್ಯದ ವೇಳೆಗೆ ಅಲ್ಲಿ ಕೇವಲ ಒಂದು ಪಾಯಿಂಟ್ ಏಳು ಕೋಟಿ ಜನರು ಇರ್ತಾರೆ ಅಂತ ಹೇಳಿ ಈ ಜನಸಂಖ್ಯಾ ತಜ್ಞರು ಅದನ್ನ ಅಂದಾಜಿಸಿದ್ದಾರೆ. ಹಾಲಿ ಅಲ್ಲಿನ ಜನಸಂಖ್ಯೆ ಐದು ಪಾಯಿಂಟ್ ಒಂದು ಏಳು ಕೋಟಿ ಇದೆ. ಇದು ನಮ್ಮ Karnataka ದ ಜನಸಂಖ್ಯೆಗಿಂತ ಕಡಿಮೆ ಇದೆ. ಇನ್ನು ಜಾಗತಿಕ ತಲಾದಾಯಕ್ಕೆ ಅಂದ್ರೆ ಪರ್ ಕ್ಯಾಪಿಟಾ ಇನ್ಕಮ್ಗೆ ಹೋಲಿಸಿದ್ರೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ದಕ್ಷಿಣ ಕೊರಿಯಾದ ತಲಾದಾಯ ಶೇಕಡ ಇಪ್ಪತ್ತರಷ್ಟು ಮಾತ್ರ ಇತ್ತು. ಆಗ ಫಲವತ್ತತೆ ದರ ಆರಿತ್ತು, ಅಂದ್ರೆ ಫರ್ಟಿಲಿಟಿ ರೇಟ್ ಆರಿತ್ತು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತಲಾದಾಯ ಇದ್ದಕ್ಕಿದ್ದಂತೆ ಹನ್ನೆರಡು ಪಟ್ಟು ಏರಿಕೆ ಕಂಡಿದೆ. ಫಲವತ್ತತೆ ದರ ಎರಡು ಪಾಯಿಂಟ್ ನಾಲ್ಕಕ್ಕೆ ಕುಸಿದಿತ್ತು. ಸೊ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಫಲವತ್ತತೆ ದರ ಅಂದ್ರೆ ಫರ್ಟಿಲಿಟಿ ರೇಟ್ ಎರಡು ಪಾಯಿಂಟ್ ಒಂದಕ್ಕಿಂತ ಕೆಳಗಿಳಿತು. ಅದಾದ ನಂತರ ಕುಸಿತ ಕಾಣುತ್ತಲೇ ಇದೆ. ಇನ್ನು ಯಾಕಪ್ಪ ಈ ತರ ಆಯ್ತು ಅಂತೇಳಿ ನೋಡಕ್ ಹೋದ್ರೆ ಅಲ್ಲಿನ ಸಾಮಾಜಿಕ ಹೆಣಿಗೆ ಮತ್ತು ಅಲ್ಲಿನ ಜನರ ಮನೋಭಾವದಲ್ಲಾದಂತಹ ಬದಲಾವಣೆಗಳು ನಮ್ಮ ಕಣ್ಣಿಗೆ ಬೀಳುತ್ತವೆ. ಅದು ಏನಪ್ಪಾ ಅಂತಂದ್ರೆ ದಕ್ಷಿಣ ಕೊರಿಯಾದಲ್ಲಿ ಸ್ತ್ರೀಯರನ್ನು ದ್ವೇಷಿಸಲಾಗುತ್ತಿದೆ ಮತ್ತು ಅವರ ಬಗ್ಗೆ ಪೂರ್ವಾಗ್ರಹ ಹೊಂದಲಾಗಿದೆ ಎಂದು ಮಹಿಳೆಯರಿಂದ ಕೆಲವು ಸಮಯದಿಂದ ಪ್ರತಿಭಟನೆಗಳು ನಡೆಯುತ್ತಿವೆ. ಅದು ಕ್ರಮೇಣ ಒಂದು ವಿಶಿಷ್ಟ ತಿರುವು ಪಡೆದಿದ್ದು ಫೋರ್ ಬಿ ಎಂದೇ ಹೆಸರಾಗಿದೆ. ಆ ಫೋರ್ ಬಿ ಪಾಯಿಂಟ್ಸ್ಗಳು ಯಾವ್ದ್ಯಾವ್ದಪ್ಪ ಅಂತಂದ್ರೆ ಮದುವೆ ಆಗೋದಿಲ್ಲ ಅಂದ್ರೆ ವಿವಾಹವಾಗುವುದಿಲ್ಲ, ನಾವು ಮಕ್ಕಳನ್ನ ಪಡೆಯುವುದಿಲ್ಲ, ಡೇಟಿಂಗ್ ಮಾಡುವುದಿಲ್ಲ ಮತ್ತು ಲೈಂಗಿಕತೆ ಇಲ್ಲವೇ ಇಲ್ಲ. ಸೊ ಇವೇ ಆ ನಾಲ್ಕು ಅಂಶಗಳು. ಈ ಪ್ರತಿಭಟನೆ ದಕ್ಷಿಣ ಕೊರಿಯಾದ ಸಮಸ್ಯೆಯನ್ನು ಮತ್ತಷ್ಟು ಸಂಕೀರ್ಣಗೊಳಿಸಿದೆ. ಅಮೆರಿಕದಲ್ಲಿ ಇತ್ತೀಚೆಗೆ ಅಧ್ಯಕ್ಷೀಯ ಚುನಾವಣೆ ಫಲಿತಾಂಶ ಪ್ರಕಟವಾಗಿ ಡೊನಾಲ್ಡ್ ಟ್ರಂಪ್ ಆಯ್ಕೆಯಾದಾಗ ಅಲ್ಲಿನ ಕೆಲ ಮಹಿಳೆಯರು ಕೂಡ ಈ ದಕ್ಷಿಣ ಕೊರಿಯಾದ ಈ ಫೋರ್ ಬಿ ಅಭಿಯಾನದಿಂದ ಪ್ರೇರಣೆ ಪಡೆದು ಪ್ರತಿಭಟಿಸಿದ್ದರು. ಅದು ಏನಂತ ಹೇಳಿದ್ರೆ ಟ್ರಂಪ್ ಸ್ತ್ರೀಯರ ಬಗ್ಗೆ ಗೌರವ ಭಾವನೆ ಹೊಂದಿಲ್ಲ ಎಂಬುದು ಅವರ ಆಕ್ಷೇಪವಾಗಿತ್ತು. ಈ ಜನಸಂಖ್ಯೆ ಅಂದ್ರೆ ಈ ಪಾಪ್ಯುಲೇಷನ್ ಕಡಿಮೆ ಆಗ್ತಿರೋ ಬಗ್ಗೆ ತಲೆ ಕೆಡಿಸ್ಕೊಂಡಿರ್ತಕ್ಕಂತಹ ಅಲ್ಲಿನ ಈ ಸೌತ್ ಕೊರಿಯಾ ಸರ್ಕಾರ ಅಲ್ಲಿನ ಜನರಿಗೆ ಹೆಚ್ಚು ಹೆಚ್ಚು ಮಕ್ಕಳನ್ನು ಹೊಂದಿ ಹೊಂದುವಂತೆ ಪ್ರೇರೇಪಿಸಲು ಕೂಡ ಅನೇಕ ಕ್ರಮಗಳನ್ನು ಕೈಗೊಂಡಿದ್ದಾರೆ. ನಮ್ಮ Karnataka ದಲ್ಲಿ ಯಾವ ರೀತಿ ನಮ್ಮ ಸಿ ಎಂ ಸಿದ್ದರಾಮಯ್ಯನವರು ಮತ್ತು ಅವರ ಸರ್ಕಾರ ಜನರಿಗೆ ಯಾವ ರೀತಿ ಫ್ರೀಯಾಗಿ ಕೆಲವು ಸೌಲಭ್ಯಗಳನ್ನು ನೀಡಿದೆ, ಅದೇ ರೀತಿಯಾಗಿ ಕೂಡ ಅಲ್ಲಿನ ಸರ್ಕಾರ ಕೂಡ ಹೆಚ್ಚು ಮಕ್ಕಳನ್ನು ಹೊಂದುವಂತಹವರಿಗೆ ಕೆಲವೊಂದು ಸೌಲಭ್ಯಗಳನ್ನು ಕೂಡ ನೀಡ್ತಾ ಇದೆ.
ಅದು ಏನಪ್ಪಾ ಅಂತಂದ್ರೆ, ಮೂವತ್ತರ ವಯಸ್ಸಿನೊಳಗೆ ಮೂವರು ಮಕ್ಕಳನ್ನು ಹೊಂದಿದ್ದಲ್ಲಿ ಅಂತ ಪುರುಷರಿಗೆ ಕಡ್ಡಾಯ ಸೇನೆ ಸೇವೆಯಿಂದ ವಿನಾಯಿತಿ ಮುಂತಾದವು ಇದರಲ್ಲಿ ಸೇರಿವೆ. ಮತ್ತು ಖಾಸಗಿ ವಲಯದಲ್ಲಿ ಸಹ ಬೋನಸ್ ಇತ್ಯಾದಿ ಪ್ರೋತ್ಸಾಹಧನವನ್ನು ನೀಡಲಾಗುತ್ತಿದೆ. ಬಟ್ ಇಷ್ಟೆಲ್ಲ ನೀಡಿದ್ರು ಕೂಡ ಕೊರಿಯಾದಲ್ಲಿ ಇದು ಯಾವುದೇ ರೀತಿಯ ಪರಿಣಾಮವನ್ನು ಬೀರಿಲ್ಲ. ಅಂದ್ರೆ ಮಕ್ಕಳ ಜನಸಂಖ್ಯೆ ಅಂದ್ರೆ ಅಲ್ಲಿ ಪಾಪ್ಯುಲೇಷನ್ ಹೆಚ್ಚಾಗ್ತಾ ಇಲ್ಲ. ಅಲ್ಲಿ ದಕ್ಷಿಣ ಕೊರಿಯಾದಲ್ಲಿ ಏನಾಗ್ತಿದೆ ಅಂತಂದ್ರೆ ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಸಂರಚನೆ ಅಲ್ಲಿ ಬದಲಾಗಿದೆ. ಅಲ್ಲಿನ ಮಹಿಳೆಯರಲ್ಲಿ ಉದ್ಯೋಗದ ಬಯಕೆ ಇವಾಗ ಹೆಚ್ಚಾಗಿದೆ. ಬಾಲಕತನದ ಅಂದ್ರೆ ಮಕ್ಕಳನ್ನ, ಚಿಕ್ಕ ಮಕ್ಕಳನ್ನ ಯಾರು ನೋಡ್ಕೊಂತಾರೆ, ಆ ಜವಾಬ್ದಾರಿ ನಮಗೆ ಬೇಕಾಗಿಲ್ಲ ಅಂತ ಒಂದು ದೃಷ್ಟಿ ಈಗಾಗಲೇ ಅಲ್ಲಿ ತುಂಬಾ ಆಳವಾಗಿ ಬೇರೂರಿದೆ. ಇಷ್ಟೇ ಅಲ್ಲ, ಮಕ್ಕಳನ್ನು ಪಡೆಯಲು ಮದುವೆಯೇ ಆಗಬೇಕೆಂದಿಲ್ಲವಲ್ಲ ಅಂತ ಹೇಳಿ ತುಂಬಾ ಜನ ವಾದ ಮಾಡ್ತಿದ್ದಾರೆ. ಇದು ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ. ಮತ್ತು ಅಲ್ಲಿ ವಿವಾಹೇತರ ಸಂಬಂಧದಿಂದ ಮಗು ಪಡೆಯುವ ಪ್ರಮಾಣ ಶೇಕಡ ಅಂದ್ರೆ ಟೂ ಪಾಯಿಂಟ್ ಫೈವ್ ಪರ್ಸೆಂಟೇಜ್ ಇದೆ ಅಷ್ಟೇ. ಜೊತೆಗೆ ಮನೆ ಕೆಲಸದಲ್ಲಿ ಪುರುಷರು ತಮಗೆ ಸರಿಸಮಾನವಾಗಿ ಕೈ ಜೋಡಿಸಬೇಕು ಎಂಬ ವಾದ ಇವರದು. ಅದೇನೋ ಕರೆಕ್ಟ್, ಎಲ್ಲಾ ದೇಶದಲ್ಲೂ ಕೂಡ ಈಗ ದುಡಿಯುವಂತಹ ಮಹಿಳೆಗೆ ಗಂಡಸರು ಏನು ಅವರು ದುಡಿತಾರೆ ಇವರು ದುಡಿತಾರೆ, ಕೈ ಜೋಡಿಸ್ಬೇಕು ಅನ್ನೋದು ಸಹಜ. ಈ ಎಲ್ಲಾ ಕಾರಣಗಳಿಂದ ಬೇಸತ್ತ ಮಹಿಳೆಯರು, ಆ ದೇಶದ ಏನು ಸೌತ್ ಕೊರಿಯಾದ ಮಹಿಳೆಯರು ನಮ್ಗೆ ಮಕ್ಕಳೇ ಬೇಡಪ್ಪ ಅಂತೇಳಿ ಡಿಸೈಡ್ ಆಗ್ಬಿಟ್ಟಿದ್ದಾರೆ. ಇನ್ನು ಅವ್ರು ಯಾವ ಏಜ್ಗೆ ಮದುವೆ ಆಗ್ತಿದ್ರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅಂತ ಹೇಳಿದ್ರೆ, ಪುರುಷರಲ್ಲಿ ಸರಾಸರಿ ಇಪ್ಪತ್ತೊಂಬತ್ತು ಅಂದ್ರೆ ಇಪ್ಪತ್ತೊಂಬತ್ತನೇ ವಯಸ್ಸಿಗೆ ಮದುವೆ ಆಗ್ತಿದ್ರು. ಇನ್ನು ಮಹಿಳೆಯರು ಇಪ್ಪತ್ತಾರನೇ ವಯಸ್ಸಿಗೆ ಮದುವೆ ಆಗ್ತಾ ಇದ್ರು. ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನಾಗಿದೆ, ಈ ಪುರುಷರ ಸರಾಸರಿ ವಿವಾಹದ ವಯಸ್ಸು ಮೂವತ್ನಾಲ್ಕಕ್ಕೆ ಏರಿದ್ರೆ ಮಹಿಳೆಯರದು ಮೂವತ್ತೊಂದಕ್ಕೆ ಏರಿದೆ. ಇದು ನಮ್ಮ ಸಿಲಿಕಾನ್ ಸಿಟಿಯಲ್ಲೂ ಕೂಡ ಇದೇ ರೀತಿಯ ಒಂದು ಏಜ್ ಫ್ಯಾಕ್ಟರ್ನ ನೋಡ್ಬೋದು ನೀವು ಮದುವೆ ಆಗೋದಕ್ಕೆ. ನಾನು ಈಗಾಗಲೇ ಹೇಳ್ದಂಗೆ ಇದು ಕೇವಲ ದಕ್ಷಿಣ ಕೊರಿಯಾದ ಸಮಸ್ಯೆ ಮಾತ್ರ ಅಲ್ಲ, ಇದು ಇಡೀ ಜಗತ್ತೇ ಎದುರಿಸ್ತಿರ್ತಕ್ಕಂತಹ ಒಂದು ಸಮಸ್ಯೆ. ಆದ್ರೆ ಈ ಸೌತ್ ಕೊರಿಯಾದವರ ಸಮಸ್ಯೆ ಏನಂತಂದ್ರೆ, ಇಡೀ ಪ್ರಪಂಚದಲ್ಲೇ ಅವರ ಒಂದು ಫರ್ಟಿಲಿಟಿ ರೇಟ್ ತುಂಬಾ ಕಡಿಮೆ ಆಗ್ತಾ ಇದೆ. So fertility rate two point one ಅಥವಾ ಅದಕ್ಕಿಂತ ಕಡಿಮೆ ಇರುವ ದೇಶಗಳ ಸಂಖ್ಯೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ನಾಲ್ಕಿತ್ತು. ಇವಾಗ ಏನಾಗಿದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೂರ ಮೂವತ್ತಕ್ಕೆ ಏರಿದೆ. ಅಂದ್ರೆ ಟೂ ಪಾಯಿಂಟ್ ಒನ್ಕಿಂತ ಕಡಿಮೆ ಇರತಕ್ಕಂತಹ ದೇಶಗಳ ಸಂಖ್ಯೆ ನೂರ ಮೂವತ್ತಕ್ಕೆ ಏರಿದೆ. ಜನಸಂಖ್ಯೆ ತಗ್ಗುತ್ತಿರುವ ದೇಶಗಳ ಸಂಖ್ಯೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಆರು ಇದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಂಥ ದೇಶಗಳ ಸಂಖ್ಯೆ ಐವತ್ಮೂರಕ್ಕೆ ಏರಿದೆ. ಇದನ್ನ ವಿಶ್ವಸಂಸ್ಥೆಯ ಜನಸಂಖ್ಯಾ ಮುನ್ನೋಟ ವರದಿಯು ಕೂಡ ಹೇಳುತ್ತದೆ. ಇನ್ನು ಆಲ್ರೆಡಿ ಡೆವಲಪ್ ಆಗಿರ್ತಕ್ಕಂತಹ ದಕ್ಷಿಣ ಕೊರಿಯಾದಲ್ಲಿ ಅಂದ್ರೆ ಸೌತ್ ಕೊರಿಯಾದಲ್ಲಿ ಹೀಗಾದ್ರೆ ನಮ್ಮ ಭಾರತದಲ್ಲಿ ಹೇಗೆ ಅಂತೇಳಿ ನೋಡೋಣ. ನಮ್ಮ ಭಾರತ ದೇಶದಲ್ಲೂ ಕೂಡ ಫರ್ಟಿಲಿಟಿ ರೇಟ್ ತುಂಬಾ ಕುಸಿತಾನೆ ಇದೆ. ಇದರ ನಾವು ಅಂಕಿಅಂಶಗಳನ್ನ ನೋಡೋದಾದ್ರೆ ಹಿಂದೂಗಳಲ್ಲಿ ಒಂದು ಪಾಯಿಂಟ್ ಆರು ಇದ್ದರೆ ಮುಸ್ಲಿಮರಲ್ಲಿ ಒಂದು ಪಾಯಿಂಟ್ ಎಂಟು ಇದೆ, ಕ್ರಿಶ್ಚಿಯನ್ನರಲ್ಲಿ ಒಂದು ಪಾಯಿಂಟ್ ಏಳು ಇದೆ, ಸಿಖ್ಖರಲ್ಲಿ ಒಂದು ಪಾಯಿಂಟ್ ನಾಲ್ಕಿದೆ, ಬೌದ್ಧರಲ್ಲಿ ಒಂದು ಪಾಯಿಂಟ್ ಎರಡು ಇದೆ, ಜೈನರಲ್ಲಿ ಒಂದು ಪಾಯಿಂಟ್ ಐದು ಇದೆ. ಇನ್ನು ಎಸ್ ಸಿ ಅಲ್ಲಿ ನೋಡೋದಾದ್ರೆ two point one, S T ಅಲ್ಲಿ ನೋಡೋದಾದ್ರೆ one point seven, O B C ಅಲ್ಲಿ ನೋಡೋದಾದ್ರೆ ಒನ್ ಪಾಯಿಂಟ್ ಸೆವೆನ್ ಇದೆ. ಸೊ ಅಂದ್ರೆ ಈ ಎಲ್ಲಾ ಒಂದು ನಾವು ಏನು ಕ್ಯಾಸ್ಟ್ ಬೇಸ್ಡ್ ಸಿಸ್ಟಮ್ ಅಲ್ಲಿ ನೋಡಿದಾಗ ಇದು ಟೂ ಪಾಯಿಂಟ್ ಒನ್ ಅನ್ನ ಯಾವುದೇ ರೀತಿಯ ಜಾತಿಗಳು ಕೂಡ ದಾಟೋದಿಲ್ಲ. ಸೊ ಸೊ ಭಾರತ ಇವಾಗ ಪ್ರೆಸೆಂಟ್ಲಿ ಯುವಕರ ದೇಶ, ಯುವ ದೇಶ ಅಂತೇಳಿ ಕರೆಸ್ಕೊಳ್ತಾ ಇದೆ ನಿಜ. ಏಕೆಂದ್ರೆ ಯುವಕರು ಆಲ್ರೆಡಿ ಅಂದ್ರೆ ಯುವ ಜನರ ಪ್ರಮಾಣ ಇಲ್ಲಿ ಯಂಗ್ಸ್ಟರ್ಸ್ ಪ್ರಮಾಣ ಬಂದ್ಬಿಟ್ಟು ಸುಮಾರು ಇಪ್ಪತ್ತೇಳು ಪರ್ಸೆಂಟ್ ಇದೆ. ಆದ್ರೆ ಅರವತ್ತು ದಾಟಿದವರ ಪ್ರಮಾಣ ಶೇಕಡ ಹತ್ತರಷ್ಟಿದೆ. ಆದ್ರೆ ಜನಸಂಖ್ಯೆ ಬೆಳವಣಿಗೆ ಇದೇ ಕಡಿಮೆ ದರದಲ್ಲಿ ಮುಂದುವರೆದರೆ ಈ ಸನ್ನಿವೇಶ ತಿರುವು ಮುರುವು ಕೂಡ ಆಗಬಹುದು. ಇದು ಎರಡ್ ಸಾವಿರದ ಇಪ್ಪತ್ತಾರರ ಹೊತ್ತಿಗೆ ಅರವತ್ತರ ವಯಸ್ಸಿನವರ ಪ್ರಮಾಣ ಶೇಕಡ ಹದಿನೈದಕ್ಕೆ ಅಂದ್ರೆ ಹದಿನೈದು ಪರ್ಸೆಂಟ್ ಕೂಡ ಏರಬಹುದು. ಇವಾಗ ಏನು ಅರವತ್ತು ಮೇಲೆ ದಾಟಿದವರು ಟೆನ್ ಪರ್ಸೆಂಟ್ ಇದ್ದಾರೆ, ಅದು ಫಿಫ್ಟೀನ್ ಪರ್ಸೆಂಟ್ ಆಗಬಹುದು ಅಂತೇಳಿ ಒಂದು ವಿಶ್ಲೇಷಣೆ ಇದೆ. ಇನ್ನು ಎರಡ್ ಸಾವಿರದ ಐವತ್ತರ ಹೊತ್ತಿಗೆ ಭಾರತದ fertility rate one point two nine ಕೂಡ ಆಗಬಹುದು ಅಂತೇಳಿ ಒಂದು ಸಮೀಕ್ಷೆ ಕೂಡ ಇದೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಫೈವ್ ಪಾಯಿಂಟ್ ಸೆವೆನ್ ಅಂದ್ರೆ ಐದು ಪಾಯಿಂಟ್ ಏಳು ಇದ್ದ ಭಾರತದ ಫಲವತ್ತತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಹೊತ್ತಿಗೆ ಎರಡಕ್ಕೆ ಬಂದು ತಲುಪಿದೆ. ಕೆಲವು ಸಮುದಾಯಗಳಲ್ಲಿ ಮಕ್ಕಳನ್ನು ಹೊಂದುವ ಸ್ವರೂಪದಲ್ಲಿ ಅಗಾಧ ಬದಲಾವಣೆ ಕೂಡ ಆಗಿದೆ. ಹೆಣ್ಣಾಗ್ಲಿ ಗಂಡಾಗ್ಲಿ ಒಂದೇ ಮಗು ಸಾಕು ಎಂಬ ಮನಸ್ಥಿತಿ ಬಂದಿದೆ, ಅದು ಕೂಡ ಒಳ್ಳೆಯದೇ. ಈಗ ನೀವು ಈಗಿನ ಕಾಲದ ಅಂದ್ರೆ ಈಗಿನ ಪೀಳಿಗೆಯ ಜನರನ್ನು ನಿಮಗೆ ಒಂದೇ ಮಗು ಸಾಕ ಅಂತ ಕೇಳಿದಲ್ಲಿ ಅವರಿಂದ ಬರುವ ಉತ್ತರ ಏನು ಅಂತ ಅಂತಂದ್ರೆ, ಒಂದೇ ಮಗು ಸಾಕ ನಿಮಗೆ, ಒಂದೇ ಮಗು ಇದ್ರೆ ರಿಸ್ಕ್ ಅಲ್ವಾ ಅಂತ ಕೇಳಿದ್ರೆ ಅವರಿಂದ ಬರುವ ಉತ್ತರ ಏನು ಅಂತ ಹೇಳಿದ್ರೆ, ಒಮ್ಮೆ ಹಣೆ ಬರಹ ಬರೆದ ದೇವರು ಅದನ್ನ ಬದಲಿಸೋದಿಲ್ಲ, ಏನಾಗ್ಬೇಕೋ ಹಾಗೆಯೇ ಆಗುತ್ತದೆ ಅಂತ ಹೇಳಿ ಒಂದು ಸಮಜಾಯಿಷಿ ಕೂಡ ಕೊಡ್ತಾರೆ. ಇನ್ನು ಇದಕ್ಕೆ ಮತ್ತೊಂದು ಕಾರಣವನ್ನು ನಾವು ಹುಡುಕೋದಾದ್ರೆ ಏನಂತ ಹುಡುಕ್ಬೋದು, ಅಥವಾ ಈಗಿನ ಕಾಲದಲ್ಲಿ ಈ ಯಂಗ್ಸ್ಟರ್ಸ್ ಯಾವ ರೀತಿ ಥಿಂಕ್ ಮಾಡ್ತಾ ಇದಾರೆ ಅಂತ ಅಂದ್ರೆ, ತುಂಬಾ ಮಕ್ಕಳು ಬೇಡಪ್ಪ, ತುಂಬಾ ಮಕ್ಕಳು ಆದಲ್ಲಿ ನಮಗೆ ಅವರಿಗೆ ಎಜುಕೇಶನ್ ಕೊಡೋದಕ್ಕೆ ಸಮಸ್ಯೆ ಆಗುತ್ತದೆ, ಒಬ್ಬರೇ ಮಕ್ಕಳಾದ್ರೆ ಅವರನ್ನ ಸುಖವಾಗಿ ಬೆಳೆಸಬಹುದು ಅಂತ ಒಂದು ಮನೋಭಾವನೆ ಕೂಡ ಈಗಿನ ಯಂಗ್ಸ್ಟರ್ಸ್ ಅಲ್ಲಿ ಇದೆ ಮತ್ತು ಅವರ ಜೀವನ ಶೈಲಿ ಕೂಡ ಚೆನ್ನಾಗಿರುತ್ತದೆ ಅಂತ ಹೇಳಿ ಅವರು ತಿಳ್ಕೊಂಡಿದ್ದಾರೆ. ಸೊ ಇತ್ತೀಚೆಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮುಖ್ಯಸ್ಥರಾಗಿರ್ತಕ್ಕಂತಹ ಮೋಹನ್ ಭಾಗವತ್ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಅದ್ರ ಬಗ್ಗೆ ತುಂಬಾ discussion ಆಗುತ್ತೆ, ಒಂದು ಪರ ಮತ್ತು ವಿರೋಧ ಚರ್ಚೆಗಳು, ಅಭಿಪ್ರಾಯಗಳು ಕೂಡ ವ್ಯಕ್ತವಾಗ್ತವೆ. ಅದೇನಂತ ಅಂತಂದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ ಹೀಗಿದೆ, ನೋಡೋಣ ಬನ್ನಿ. ಭಾರತದಲ್ಲಿ ಜನಸಂಖ್ಯೆಯ ಬೆಳವಣಿಗೆ ದರ ಕುಸಿತಾ ಇದೆ. ಸೊ ಯಾವುದೇ ಸಮಾಜದಲ್ಲಿ ಫಲವತ್ತತೆ ದರವು ಎರಡು ಪಾಯಿಂಟ್ ಒಂದಕ್ಕಿಂತ ಕಡಿಮೆ ಇದ್ದಲ್ಲಿ ಆ ಸಮಾಜ ಕ್ರಮೇಣ ತಾನಾಗಿ ನಶಿಸಿ ಹೋಗುತ್ತದೆ, ಯಾರೂ ಅದನ್ನು ನಾಶ ಮಾಡಬೇಕಿಲ್ಲ. ಹೀಗಾಗಿ ಈ ಸಂಗತಿಯನ್ನು ಗಂಭೀರವಾಗಿ ಪರಿಗಣಿಸಿ ಪ್ರತಿ ಕುಟುಂಬ ಕನಿಷ್ಠ ಮೂರು ಮಕ್ಕಳನ್ನು ಹೊಂದುವ ಬಗ್ಗೆ ಆಲೋಚಿಸಬೇಕು ಎಂಬುದು ಅವರ ಒಂದು ಸಲಹೆ ಆಗಿತ್ತು. ಭಾಗವತ್ ಇಂತಹ ಸಲಹೆ ನೀಡುತ್ತಿರುವುದು ಇದೇ ಮೊದಲೇನಲ್ಲ, ಇತರ ಆರ್ ಎಸ್ ಎಸ್ ನಾಯಕರು ಕೂಡ ಇಂತಹ ಕಿವಿ ಮಾತನ್ನ ಹೇಳಿದ್ದಾರೆ. ಆದರೆ ಈ ಸಲ ಭಾಗವತ್ ಅವರು ವೈಜ್ಞಾನಿಕ ಅಂಶಗಳನ್ನು ಆಧರಿಸಿ ಮಾತಾಡಿದ್ದು ಒಂದು ವಿಶೇಷ. ಇನ್ನು ಭಾರತದ ಜನಸಂಖ್ಯೆ ಎರಡ್ ಸಾವಿರದ ಮೂವತ್ತರ ವೇಳೆಗೆ ನೂರ ಐವತ್ತು ಕೋಟಿ ದಾಟಲಿದೆ, ಎರಡ್ ಸಾವಿರದ ಐವತ್ತರ ಹೊತ್ತಿಗೆ ನೂರ ಅರವತ್ತಾರು ಕೋಟಿಗೆ ಏರಲಿದೆ ಅಂತೇಳಿ ಒಂದು ಅಂದಾಜನ್ನ ಮಾಡಲಾಗಿದೆ. ಜನಸಂಖ್ಯೆ ಹೆಚ್ಚಿದಷ್ಟು ಸರ್ಕಾರಗಳಿಗೆ ಕನಿಷ್ಠ ಮೂಲ ಸೌಕರ್ಯವನ್ನು ಕೂಡ ಕಲ್ಪಿಸುವುದು ಸಹ ಕಷ್ಟವಾಗುತ್ತದೆ. ಹೀಗಾಗಿ ಪರಿಸ್ಥಿತಿ ಮೋಹನ ಭಾಗವತರು ಹೇಳಿದಷ್ಟು ಆತಂಕಕಾರಿಯಾಗಿಲ್ಲ ಎಂಬುದು ಕೆಲವರ ವಾದ. ಅದು ಅಲ್ಲದೆ ಎಷ್ಟು ಮಕ್ಕಳನ್ನು ಹೊಂದಬೇಕು ಎಂಬುದು ಕುಟುಂಬದ ವೈಯಕ್ತಿಕ ಆಯ್ಕೆಯ ವಿಚಾರ. ಸರ್ಕಾರಗಳು ಈ ವಿಷಯದಲ್ಲಿ ನಿರ್ಧಾರ ಹೊಂದಲು ಬರುವುದಿಲ್ಲ ಎಂದು ಇವರು ಪ್ರತಿಪಾದಿಸುತ್ತಾರೆ. ಸರ್ಕಾರಗಳು ಜನಸಂಖ್ಯಾ ನಿಯಂತ್ರಣದ ನೀತಿಯನ್ನೇ ಹೊಂದಿರುವುದರತ್ತ ಇವರು ಬೊಟ್ಟು ಮಾಡುತ್ತಾರೆ. ಹೆಣ್ಣು ಮಕ್ಕಳು ಮತ್ತೆ ಹೇರುವ ಯಂತ್ರಗಳಾಗಬೇಕಾ ಎಂಬುದು ಇನ್ನು ಕೆಲವರ ಪ್ರಶ್ನೆ.
ಆದರೆ ನೀವು future ಅನ್ನ ಅಷ್ಟು ಸುಲಭವಾಗಿ ಅಳೆಯಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಜನಸಂಖ್ಯೆ ಹಿಂದೆ ಬಹಳ ವೇಗವಾಗಿ ಹೆಚ್ಚಿದ್ದರಿಂದ ಈಗ ದೊಡ್ಡದಾಗಿ ಕಾಣಿಸುತ್ತಿದೆ. ಇನ್ನು ಈಗ ಬಹುತೇಕ ಎಲ್ಲಾ ಸಮುದಾಯಗಳಲ್ಲಿ ಮಕ್ಕಳ ಪ್ರಮಾಣ ಕಡಿಮೆ ಆಗ್ತಾ ಇದೆ. ಹಳ್ಳಿಗಳಲ್ಲಿ ಮಕ್ಕಳಿಲ್ಲದೆ ಸರ್ಕಾರಿ ಶಾಲೆಗಳು ಕೂಡ ಮುಚ್ಚಿ ಹೋಗುತ್ತಿರುವುದು ಒಂದು ಇದಕ್ಕೆ ನಿದರ್ಶನ. ಆದ್ದರಿಂದ ಆರ್ ಎಸ್ ಎಸ್ ಮುಖ್ಯಸ್ಥರ ಮಾತನ್ನು ಗಂಭೀರವಾಗಿಯೇ ಪರಿಗಣಿಸಬೇಕಿದೆ. ಇಲ್ಲವಾದಲ್ಲಿ ಭವಿಷ್ಯದಲ್ಲಿ ಸಮಸ್ಯೆಯನ್ನ ಎದುರಿಸಬೇಕಾಗುತ್ತದೆ ಅಂತ ಹೇಳಿ ಕೆಲವರು ವಾದ ಮಾಡ್ತಾರೆ. ಜನಸಂಖ್ಯೆ ವರವೂ ಆಗಬಹುದು, ಶಾಪವೂ ಆಗಬಹುದು. ಆಯಾ ದೇಶ ಅದನ್ನು ಹೇಗೆ ನಿಭಾಯಿಸುತ್ತದೆ ಎಂಬುದರ ಮೇಲೆ ಎಲ್ಲವೂ ಕೂಡ ಅವಲಂಬಿತವಾಗಿರುತ್ತದೆ. ಇಲ್ಲಿ ಇನ್ನೊಂದು ಸಂಗತಿಯನ್ನು ಕೂಡ ನಾವು ಗಮನಿಸಬೇಕಿದೆ. ಅದೇನಪ್ಪಾ ಅಂತಂದ್ರೆ, ಅನೇಕ ಸಮುದಾಯಗಳಲ್ಲಿ ಗಂಡು ಮಕ್ಕಳಿಗೆ ಈಗಿನ ಕಾಲದಲ್ಲಿ ವಿವಾಹಕ್ಕೆ ಹುಡುಗಿಯರು ಸಿಗುತ್ತಿಲ್ಲ. ಇನ್ನು ವಿಶೇಷವಾಗಿ ಪುರೋಹಿತ ವರ್ಗ ಮತ್ತು ಕೃಷಿ ಕುಟುಂಬದ ಯುವಕರಿಗೆ ಕೂಡ ಈ ಸಮಸ್ಯೆಗಳು ಎದುರಾಗಿವೆ. ಇನ್ನು ಬೇರೆ ಬೇರೆ ಸ್ತರಕ್ಕೂ ಕೂಡ ವಿಸ್ತರಿಸಿದೆ. ಇದಕ್ಕೆ ಕಾರಣಗಳು ಏನೇ ಇದ್ದರೂ ಇದರಿಂದ ಆಗುತ್ತಿರುವ ಕೌಟುಂಬಿಕ ಮತ್ತು ಸಾಮಾಜಿಕ ಪರಿಣಾಮಗಳನ್ನು ಕಡೆಗಣಿಸುವಂತಿಲ್ಲ. ಸೊ ಇನ್ನೇನು ನಾವು ಕೊನೆ ಮಾತು ಹೇಳೋದಾದ್ರೆ, ಮುಂಚೆ ಗಾದೆ ಮಾತುಗಳು ಹೀಗಿದ್ವು: ಮಕ್ಕಳಿರಲ್ಲವ್ವ ಮನೆ ತುಂಬಾ. ನಂತರ ಏನಂತ ಗಾದೆ ಮಾತು ಬಂತು ಅಂದ್ರೆ, ಆರತಿಗೊಬ್ಬ ಮಗಳು ಕೀರ್ತಿಗೊಬ್ಬ ಮಗ ಅಂತ ಹೇಳಿ ಬಂತು. ಈಗ ಏನಾಗಿದೆ ಅಂತಂದ್ರೆ, ನಾವಿಬ್ಬರು ನಮಗೊಂದು ಅಂತ ಹೇಳಿ ಬಂದಿದೆ. ಇನ್ನು ಮುಂದೆ ಯಾವ ರೀತಿ ಬರ್ಬೋದು ಅಂತಂದ್ರೆ, ನಾವಿಬ್ಬರು ನಮಗೇಕೆ? ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಕೇಳ್ಕೊತೀನಿ. ತುಂಬ ಧನ್ಯವಾದಗಳು. Thank you.